ಕೆಲವು ಸಿಂಹಗಳಂತೆ ಘರ್ಜಿಸಿದವು. ವಿಚಿತ್ರ ವಿಚಿತ್ರ ಶಬ್ದಗಳನ್ನು ಮಾಡತೊಡಗಿದವು, ಕೂಗುಗಳಿಟ್ಟವು. ಇಷ್ಟ ಬಂದ ಕಡೆ ಮಲಗಿ ನಿದ್ರೆ ಮಾಡುತ್ತಾ ವನದಲ್ಲೆಲ್ಲ ಬಿದ್ದವು. ಒಂದನ್ನೊಂದು ಕೀಟಲೆ ಮಾಡಿ ನಕ್ಕವು. ಕೆಲವು ಅತ್ತವು, ಇತರವು ಇನ್ನೇನನ್ನೋ ಮಾಡಿದವು. ಬೇರೆ ಬೇರೆ ಬಗೆಯಲ್ಲಿ ಕಿರಿಚಿದವು. ಕೆಲವುಗಳ ನಡತೆ ಕಂಡು ಇತರ ಕಪಿಗಳಿಗೆ ಅಪಾರ್ಥ ಕಲ್ಪನೆಯಾದಂತೆ ಕಂಡಿತು. ಕಾವಲುಗಾರನು ಅವನ್ನು ತಡೆದಾಗ ತಮ್ಮ ಮೊಣಕಾಲುಗಳನ್ನು ಅಗಲಿಸಿ ತಮ್ಮ ಪೃಷ್ಠಭಾಗವನ್ನ ತೋರಿಸಿದುವು. ಇದನ್ನು ವರ್ಣಿಸುವ ಕವಿಗೆ ಯಾವ ಮುಚ್ಚುಮರೆಯೂ ಇದ್ದಂತೆ ಇಲ್ಲಿ ಕಾಣುವುದಿಲ್ಲ. ಕಪಿಗಳನ್ನು ವರ್ಣಿಸುತ್ತಿದ್ದಾನೆ, ಒಂದು ಕ್ಷಣಕಾಲ ಹಗುರವಾಗಿ ಬಿಚ್ಚು ಮನಸ್ಸಿನಲ್ಲಿದ್ದಾನೆ. ಜಾನುಭಿಸ್ತು ಪ್ರಕೃಷ್ಣಾಶ್ಚ ದೇವ ಮಾರ್ಗ ಸೊನ್ನೆ ಚ ದರ್ಶಿತಃ. ದೇವ ಮಾರ್ಗದರ್ಶನವನ್ನು ನಾಲ್ಕಾರು ಬಾರಿ ಕವಿ ಹೇಳುತ್ತಾನೆ. ದಧಿಮುಖನಿಗೆ ಕೋಪ ಉಂಟಾಯಿತು. ಕಾವಲು ಮಾರ್ಗದವರಿಗೂ ಕಪಿಗಳಿಗೂ ಕ್ರಮವಾಗಿ ಕಾದಾಟವೇ ನಡೆಯುತ್ತದೆ. ರಕ್ತ ಸುರಿಯುತ್ತದೆ, ಪೆಟ್ಟುಗಳು ಬೀಳುತ್ತವೆ. ಆಳುವ ರಾಜನಿಗೆ ದಧಿಮುಖನು ಚಿಕ್ಕಪ್ಪನೆಂಬ ಲಕ್ಷ್ಯವಿಲ್ಲದೆ ಅಂಗದನು ಬಡಿದು ಅವನನ್ನು ಕೆಳಕ್ಕೆ ಬೀಳಿಸುತ್ತಾನೆ. ಅವನ ತೋಳು, ಹೆಗಲು, ಎದೆಗಳಿಗೆ ಪೆಟ್ಟು ಬೀಳುತ್ತದೆ. ಅವನು ಕುಪಿತನಾದ. ಎಡಬಲ ಎರಡೂ ಕಡೆ ಇದ್ದವರನ್ನು ಬಡಿದ. ಆದರೆ ಬಂಡಾಯವೆದ್ದ ವಾನರರ ಒಟ್ಟು ದಂಡಿನ ಮೇಲೆ ನಿಲ್ಲಲಾರದಾಗ. ಆದರೂ ಕಷ್ಟದಿಂದ ಪಾರಾಗಿ ಸುಗ್ರೀವನಿಗೆ ದೂರು ಕೊಂಡೊಯ್ಯುವುದಾಗಿ ಬೆದರಿಕೆ ಹಾಕಿದ. ಅಂಗದನೇ ಈ ಎಲ್ಲ ಅವಿವೇಕಕ್ಕೂ ಕಾರಣ ಎಂದರೆ ಕೋಪಿಸಿಕೊಂಡ ರಾಜನು ಈ ಕಪಿಗಳನ್ನೆಲ್ಲ ನಾಶಮಾಡುತ್ತೇನೆಂದುಕೊಂಡ. ಹೀಗೆ ಯೋಚಿಸಿ ರಾಮಲಕ್ಷ್ಮಣರೊಡನೆ ಕುಳಿತಿದ್ದ ಸುಗ್ರೀವನ ಬಳಿಗೆ ಹೋದ. ತನ್ನ ದೂರುಗಳನ್ನು ಯಥಾಕ್ರಮವಾಗಿ ಹೊತ್ತು ತಿಳಿಸಿದ. ಇದನ್ನೆಲ್ಲ ಸುಗ್ರೀವನು ಕೇಳಿಯಾಯಿತು. ಅಂಗದ, ಹನುಮಂತರ ಕೈಕೆಳಗಿನ ಕಪಿಗಳು ತೋಟವನ್ನು ಹೇಗೆ ಹಾಳು ಕೆಡವಿದ್ದಾರೆಂಬುದನ್ನು ದಧಿಮುಖನು ವಿವರಿಸಿದ. ಎಲ್ಲಕ್ಕಿಂತ ಕೆಟ್ಟ ಹೀನಾಯವನ್ನು, ದೇವದ್ವಾರ ಪ್ರದರ್ಶನವನ್ನು ವರ್ಣಿಸಿದ. ರಾಮಲಕ್ಷ್ಮಣರಿಗೆ ಏನು ನಡೆಯುತ್ತಿತ್ತು ಎಂಬುದರ ಅರಿವು ಒಡನೆಯೇ ಆಗಲಿಲ್ಲ. ಕಪಿ ಭಾಷೆಯಲ್ಲವೇ? ಸಂಗತಿಯೇನೆಂದು ಅವರು ಸುಗ್ರೀವನನ್ನು ಕೇಳಿದರು. ಎಲ್ಲರಿಗೂ ಅಚ್ಚರಿ ತಂದ ಸಂಗತಿ ಇದು. ಕೋಪಿಸಿಕೊಳ್ಳುವ ಬದಲು ಸುಗ್ರೀವನು ಹರ್ಷಗೊಂಡ. ದಧಿಮುಖನು ಹೇಳುತ್ತಿರುವ ವರದಿಯ ವಿವರ, ದಕ್ಷಿಣಕ್ಕೆ ಹೋಗಿದ್ದ ವಾನರರು ತನ್ನ ಕಾವಲು ತೋಟವನ್ನು ದಾಳಿ ಮಾಡಿದ್ದಾರೆ. ಬಂಡಾಯವೆಬ್ಬಿಸಿದ್ದಾರೆ. ಅಲ್ಲಿ ದೊಡ್ಡ ಸಂತೋಷಕೂಟವನ್ನು ನಡೆಸಿದ್ದಾರೆ ಎಂದಾಗ ಅವರು ಜಯಗಳಿಸಿಯೇ ಬಂದಿರಬೇಕು. ಇಲ್ಲವಾಗಿದ್ದರೆ ಇಂತಹ ಬರ್ಬರತನ ಅಪರಾಧಕ್ಕೆ ಈಡಾಗುತ್ತಿರಲಿಲ್ಲ. ಅವರಿಗೆ ವಹಿಸಿದ್ದ ಕಾರ್ಯ ನೆರವೇರಿರಬೇಕು. ಅವರು ಸೀತಾದೇವಿಯನ್ನು ಕಂಡಿದ್ದಾರೆ, ಈ ಬಗೆಗೆ ಸಂದೇಹವಿಲ್ಲ. ಹನುಮಂತನೇ ಆ ಕಾರ್ಯವನ್ನು ನೆರವೇರಿಸಿದ್ದಾನೆಂದು ನನ್ನ ಖಂಡಿತ ನಂಬಿಕೆ ಎಂದ. ಇದು ಎಲ್ಲರಿಗೂ ಸಂತೋಷದ ಸುದ್ದಿಯೇ. ಸುಗ್ರೀವನು ದಧಿಮುಖನನ್ನು, ಇದೆಲ್ಲ ಕೇಳಿ ನನಗೆ ತುಂಬಾ ಸಂತೋಷವಾಗಿದೆ. ಅವರನ್ನು ಕಾಣಬೇಕೆಂದು ನಾವು ಆತುರರಾಗಿದ್ದೇವೆ. ಎಷ್ಟು ಶೀಘ್ರವಾಗಿ ಆದರೆ ಅಷ್ಟು ಶೀಘ್ರವಾಗಿ ಅವರನ್ನು ಇಲ್ಲಿಗೆ ಕಳಿಸು ಎಂದು ಅಪ್ಪಣೆ ಆಯಿತು. ಇದರ ಫಲವಾಗಿ ವಾನರರ ಆಮೋದ ಸಮಾರಂಭಗಳು ಕೊನೆಗೊಂಡವು. ಈಗ ನಡೆದುದು ಸಾಧಾರಣ ಘಟನೆಯಾದರೂ ಕವಿ ತುಂಬಾ ಸಹಜವಾಗಿ ಇದನ್ನು ಚಿತ್ರಿಸುತ್ತಾನೆ. ಎಲ್ಲವೂ ಕಣ್ಣಿಗೆ ಕಾಣಿಸುವಂತೆ ರಕ್ತಿ ಉತ್ಸಾಹಗಳಿಂದ ವರ್ಣಿಸುತ್ತಾನೆ. ಇಂದ್ರ ಜಾಲದ ಮನೆಯಂತಿದ್ದ ತನ್ನ ಗುಹೆಯಲ್ಲಿ ಸ್ವಯಂಪ್ರಭೆ ವಾನರರಿಗೆ ಆತಿಥ್ಯ ಕೊಟ್ಟದ್ದನ್ನು ಎಷ್ಟು ಸ್ಥಿರ ಗಂಭೀರದಿಂದ, ಮರ್ಯಾದೆಯಿಂದ ವರ್ಣಿಸಿ, ಶೀಲದ ನಿಯಮ.
ವ್ಯಾಪಾರಗಳನ್ನು ಹೇಗೆ ವರ್ಣಿಸಿದ್ದನೋ ಅದೇ ಮನಸ್ಸು ಈ ಸಂಭ್ರಮವನ್ನು ವರ್ಣಿಸುತ್ತದೆ. ಅಲ್ಲಿ ಕಂಡದ್ದು ಗಂಭೀರ, ಹಿತಮಿತ ಮರ್ಯಾದೆಗಳಿಂದ ಕೂಡಿದ್ದು, ಇಲ್ಲಿಯದು ತದ್ವಿಪರೀತ. ತಥೋರ್ಧ್ವವಾಸಿನೋ ಶಾಂತಾಸ್ತಥಾಧುರಪಟವಾಸಸಃ ಸಜಪಾಶ್ಚ ತಪೋನಿತ್ಯಾಸ್ತಥಾ ಪಂಚತಪೋನ್ವಿತಾಃ. ಆಶ್ರಮಗಳು. ರಾಮಾಯಣದ ಮೊದಲ ಐದು ಕಾಂಡಗಳಲ್ಲಿ ಆ ಕಾಲದಲ್ಲಿನ ಆಶ್ರಮ ಜೀವನ ಎಂಥದೆಂಬುದರ ಚಿತ್ರ ದೊರೆಯುತ್ತದೆ. ವಿಶ್ವಾಮಿತ್ರನ ಆಶ್ರಮದಲ್ಲಿ ಆರು ದಿನಗಳ ಕಾಲ ನಡೆದ ಯಾಗದಿಂದ ಹಿಡಿದು ಕಿಷ್ಕಂಧಾಕಾಂಡದಲ್ಲಿ ಮತಂಗಾಶ್ರಮದ ದರ್ಶದವರೆಗೂ ಅಂಥಲ್ಲಿನ ಜೀವನ ಚೈತ್ರ ಸುಮಾರು ಒಂದೇ ತೆರದ್ದು. ವಿಶ್ವಾಮಿತ್ರನ ದರ್ಶನದವರೆಗೂ ಯಜ್ಞಕಾರ್ಯವನ್ನು ರಕ್ಷಿಸಲು ರಾಮನನ್ನು ಋಷಿ ಒಯ್ದಿದ್ದ. ಮತಂಗಾಶ್ರಮದಲ್ಲಿ ವೃದ್ಧ ಮತಂಗ ಋಷಿ ಯಾವ ಬಗೆಯ ಜೀವನವನ್ನು ನಡೆಸುತ್ತಿದ್ದನೆಂಬ ವರ್ಣನೆ ಶಬರಿ ಈ ಸೋದರರಿಗೆ ಕೊಡುವವರೆಗೂ ಆಶ್ರಮ ಜೀವನದ ಚಿತ್ರಗಳು ಸಿಕ್ಕುತ್ತವೆ. ಪ್ರಧಾನ ಋಷಿ ಒಬ್ಬ, ಅವನ ಸುತ್ತ ನಾನಾ ಬಗೆಯ ವ್ರತ ನಿಯಮ, ಅಧ್ಯಯನ ಧಾನ್ಯಗಳಲ್ಲಿ ತೊಡಗಿರುವ ಇನ್ನೆಷ್ಟೋ ಮಂದಿ ಇರುತ್ತಾರೆ, ತಮ್ಮ ನಿಷ್ಠೆ ನಿಯಮಗಳನ್ನು ಪಾಲಿಸುತ್ತಾರೆ. ತಮ್ಮಷ್ಟಕ್ಕೆ ತಮ್ಮನ್ನು ಬಿಡಬೇಕೆಂಬ ಮನೋಧರ್ಮ ಅವರದು. ಅಂಥ ತಮ್ಮ ಆಚಾರ ವ್ಯಾಪಾರಗಳಲ್ಲಿ ಅಡ್ಡಿ ಆತಂಕವಿರಬಾರದೆಂಬುದು ಅವರ ಅಭಿಲಾಷೆ. ರಾಕ್ಷಸರು ಆ ಆಚರಣೆಗಳನ್ನು ಭಂಗ ಮಾಡುತ್ತಿದ್ದರು, ಹಿಂಸಾಕೃತ್ಯಗಳಿಂದ ತಮ್ಮ ಮೇಲೆ ಕೈಯಿಡುತ್ತಿದ್ದರು, ಆಶ್ರಮವಾಸಿಗಳೊಡನೆ ಕಾದಾಡುತ್ತಿದ್ದರು. ಯಜ್ಞಕುಂಡಗಳ ಬೆಂಕಿಯನ್ನು ಆರಿಸುವುದು, ರಕ್ತ ಕೊಳೆತ ಮಾಂಸ ಹಾಕುವುದು, ಅಲ್ಲಿನ ಬದುಕನ್ನು ಕೊಳೆಮಾಡುವುದು ಮುಂತಾಗಿ ಕೆಡಿಸುತ್ತಿದ್ದುದರಿಂದಲೇ ಅವರು ಕ್ಷತ್ರಿಯ ರಕ್ಷಣೆಯನ್ನು ಬೇಡಿದುದು. ಅಂತಹ ಹಿಂಸಕರನ್ನು ನಾಶಮಾಡಬೇಕಾಗಿದೆ. ಅಷ್ಟೂ ಸಣ್ಣ ಕಾರ್ಯಸಾಧನೆಗಾಗಿ ವ್ರತಿಗಳು ತಾವು ಸಾಧಿಸಿದ್ದ ತಪಃಶಕ್ತಿಯನ್ನು ಪೋಲು ಮಾಡಬಾರದು. ಸೌಮ್ಯರಾಗಿ ಶಾಂತರಾಗಿ ಅಹಿಂಸಾವೃತ್ತಿ ಉಳ್ಳವರಾಗಿ ಇದ್ದವರು ಅವರು. ಆಶ್ರಮದ ಬದುಕು ಸಮರಸವಾದ್ದು, ಧ್ಯಾನನಿಷ್ಠವಾದ್ದು. ಅಲ್ಲಿನ ಗಿಡಗಳನ್ನು ಅವರು ನೋಡಿಕೊಳ್ಳುತ್ತಿದ್ದರು. ಗುಡಿಸಿಲುಗಳನ್ನು ಚೆನ್ನಾಗಿ ಕಟ್ಟಿಕೊಂಡಿರುತ್ತಿದ್ದರು. ಸ್ನಾನ ಪೂಜಾ ಕಾರ್ಯಗಳು ಗೊತ್ತಾದ ಕಾಲದಲ್ಲಿ ನಡೆಯುತ್ತಿದ್ದುವು. ಅವರ ಆಹಾರ ಹಣ್ಣು ಕಂದಮೂಲಗಳು. ಪಕ್ಷಿಗಳು ಭಯವಿಲ್ಲದೆ ಅಲ್ಲಿ ಹಾರಾಡುತ್ತಿದ್ದವು. ಮನುಷ್ಯರ ಭಯವಿಲ್ಲದೆ ಕಾಡು ಪ್ರಾಣಿಗಳು ಸಂಚರಿಸುತ್ತಿದ್ದವು. ಭರದ್ವಾಜ, ಅತ್ರಿ, ಸುತೀಕ್ಷ್ಯ, ಅಗಸ್ತ್ಯ, ಮತಂಗ ಮುಂತಾದವರ ಆಶ್ರಮಗಳು ವಿಶಿಷ್ಟವಾದವು. ಭರದ್ವಾಜ, ಅಗಸ್ತ್ಯ ಪ್ರಬಲವಾದ ಋಷಿಗಳು ಆಧ್ಯಾತ್ಮಿಕ ಆಚರಣೆಯಲ್ಲಿ ಆಶ್ರಯ ಕೊಡಲು ಶಕ್ತರಾಗಿದ್ದರಲ್ಲದೆ ಯಾವ ಸಂಖ್ಯೆಯ, ಸ್ತರದ, ಗಾತ್ರದ ಅತಿಥಿಗಳಿಗೂ ಆತಿಥ್ಯಗಳನ್ನು ಲೌಕಿಕವಾಗೆಂಬಂತೆ ನೀಡಲು ಶಕ್ತರಾಗಿದ್ದರು. ರಾಜನಾಗಿದ್ದ ಭರತನನ್ನೇ ಭರದ್ವಾಜನು ಧಾರಾಳವಾಗಿ ಪ್ರಶ್ನೆ ಮಾಡುತ್ತಾನೆ, ಸೇನೆಯನ್ನು ಕಟ್ಟಿಕೊಂಡು ಅವನು ಏತಕ್ಕೆ ಇತ್ತ ಬರುತ್ತಿದ್ದಾನೆ? ಉದ್ದೇಶವೇನು ಎಂದು ಕೇಳಿದನಲ್ಲದೆ ಚರಿತ್ರಾರ್ಹವಾದ ಕಾರ್ಯವನ್ನು ಮಾಡಿದ ತನ್ನ ತಾಯ ಪರಿಚಯವನ್ನು ಮಾಡಿಕೊಡೆಂದು ಭರತನನ್ನು ಕೇಳುತ್ತಾನೆ. ಅಯೋಧ್ಯೆಯವರಿಗೆ ಋಷಿ ಕೊಟ್ಟ ಔತಣಕೂಟ, ವಿನೋದ ವಿಲಾಸ ಎಷ್ಟು ಸಮೃದ್ಧವಾಗಿ ಊಡಬಲ್ಲದು, ಸಂತೋಷವನ್ನು ಒದಗಿಸಬಲ್ಲದು ಎಂಬುದನ್ನು ಕಾಣಿಸುತ್ತದೆ. ಆ ಆಶ್ರಮವಿದ್ದುದು ಅಯೋಧ್ಯೆಗೆ ಹತ್ತಿರದಲ್ಲೇ. ವಾಸ್ತವವಾಗಿ ಅದು ಪ್ರಯಾಗ. ಸುತ್ತಮುತ್ತಲ ರಾಜ್ಯಗಳು ಆಶ್ರಮಕ್ಕೆ ಗೌರವ ಸಲ್ಲಿಸುತ್ತಿದ್ದವು. ಭರತ ರಾಮ ಇಬ್ಬರೂ ಋಷಿಯಲ್ಲಿ ವಿಶ್ವಾಸವಿಟ್ಟಿದ್ದವರು. ಎಂಥ ಶಕ್ತಿ ಪ್ರಭಾವಗಳು ಆತನಿಗಿತ್ತೆಂಬುದರ ಚಿತ್ರ ಇಲ್ಲಿ ದೊರೆಯುತ್ತದೆ. ಸುತೀಕ್ಷ್ಯರ ಆಶ್ರಮದಲ್ಲಿ ಹೆಚ್ಚು ಉಪಶಾಂತಿ ಇದೆ, ಹೆಚ್ಚು ಲೋಕ ಸಾಮಾನ್ಯತೆ ಇದೆ.
ತನ್ನ ಆಶ್ರಮದಲ್ಲಿ ತಪಸ್ಸನ್ನು ನೋಡಿಕೊಳ್ಳುತ್ತಿರುವವನು ಶರಭಂಗ. ಆದರೆ ಶರಭಂಗನ ಆಶ್ರಮದಲ್ಲಿ ಸುತೀಕ್ಷರ ಆಶ್ರಮಕ್ಕೆ ಹೋಗುವ ದಾರಿಯಲ್ಲಿ ಕಾಣುವ ತಪಸ್ವಿಗಳದು ಒಂದು ದೊಡ್ಡ ಗುಂಪು. ರಾಮನನ್ನು ಕಂಡು ಅವನಿಗೆ ತಮ್ಮ ಪರಿಸ್ಥಿತಿಯನ್ನು ವರ್ಣಿಸಿ ಯಾವ ಬಗೆಯ ರಕ್ಷಣೆ ತಮಗೆ ಆಗಬೇಕಾಗಿದೆಯೆಂಬುದನ್ನು ನಿವೇದಿಸಿಕೊಳ್ಳುವರು. ದಂಡಕಾರಣ್ಯದಲ್ಲಿ ಅವನು ಉಳಿದಿರಬೇಕಾದ ಕಾಲವನ್ನೆಲ್ಲ ಅವರು ಬೇಡುವ ಕಾರ್ಯಕ್ಕೆ ವಿನಿಯೋಗ ಮಾಡಬೇಕಾಯಿತು. ಅಲ್ಲಿರುವ ಈ ವ್ರತಿಗಳ ಪಟ್ಟಿ ವ್ರತಗಳ ಸ್ವರೂಪವನ್ನು ತಿಳಿಸುತ್ತದೆ. ವೈಖಾನಸ ವಾಲಖಿಲ್ಯಾಃ ಸಂಪ್ರಕ್ಷಾಲ ಮರೀಚಿಸಾಃ ಅಶ್ವಕುಟ್ಟಾಶ್ಚ ಬಹವಃ ಪತ್ರಾಹಾರಾಶ್ಚ ತಾಪಸಾಃ ದಂತೋಲೂಖಲಿನಶೈವ ತಥೈವೋನ್ಮಜ್ಜಕಾಃ ಪರೇ ಗಾತ್ರಶಯ್ಯಾ ಅಶಯ್ಯಾಶ್ಚ ತಥೈವಾನವಕಾಶಿಕಾಃ ಮುನಯಃ ಸಲಿಲಾಹಾರ ವಾಯಭಕ್ಷಾಸ್ತಥಾ ಪರೇ ಆಕಾಶ ನಿಲಯಾಶೈವ ತಥಾಸ್ಥಡಿಲಶಾಯಿನಃ. ಇವರೆಲ್ಲ ಸರ್ವೇ ಬ್ರಾಹ್ಮಾ ಶ್ರಿಯಾ ಜುಷ್ಟ ದೃಢಯೋಗವುಳ್ಳವರು, ಸಮಾಹಿತರು. ಅವರೆಲ್ಲರಿಗೂ ಬ್ರಹ್ಮತೇಜಸ್ಸಿತ್ತು. ಕಡು ನಿಷ್ಠೆಯಿಂದ ತಮ್ಮ ವ್ರತಗಳಲ್ಲಿ ತೊಡಗಿದ್ದವರು. ವ್ರತನೇಮ ಉಪವಾಸಗಳ ಈ ಚಿತ್ರ ಅದರ ವಿವಿಧತೆಯ ದೃಷ್ಟಿಯಿಂದ ಮಾತ್ರವಲ್ಲದೆ ಅವರ ಆಧ್ಯಾತ್ಮಿಕ ಯತ್ನಗಳ ನಿಷ್ಠೆಗೂ ಪ್ರಾಮಾಣಿಕತೆಗೂ ಸಾಕ್ಷಿಯಾಗುತ್ತದೆ. ಅಂಥವರನ್ನು ಕಂಡಾಗ ಬಲಿಷ್ಠನಾದ ಯಾವನಾದರೂ ಅವರ ನೆರವಿಗೂ ರಕ್ಷಣೆಗೂ ಭರವಸೆ ಕೊಡಬೇಕೆಂಬ ಮನಸ್ಸುಳ್ಳವನಾಗುತ್ತಾನೆ. ಒಟ್ಟಿಗೆ ಗುಂಪಾಗಿ ಅವರೆಲ್ಲರೂ ಅವನಲ್ಲಿಗೆ ಬಂದು ಮನವಿ ಮಾಡಿಕೊಂಡಾಗ ಪರಾತ್ವತ್ತ ಗತಿರ್ವೀರ ಪೃಥಿವ್ಯಾಂ ನೋಪಪದ್ಯತೆ ಎಂಬ ಮಾತು ಬರುತ್ತದೆ. ಅವರಿಗಿರುವ ಏಕಮಾತ್ರ ಸಹಾಯ ಅವನು. ಆ ಕಾರ್ಯವನ್ನು ಮಾಡುವುದಕ್ಕೆ ಅವನೊಬ್ಬನೇ ಶಕ್ತ ಎಂಬುದು ಮಾತು. ಅವರು ಬೇಡುವ ರಕ್ಷಣೆಯನ್ನು ಅವರಿಗೆ ಒದಗಿಸುವೆನೆಂದು ರಾಮನು ಕೊಟ್ಟ ಮಾತನ್ನು ನಾವು ಸುಲಭವಾಗಿ ಅರ್ಥಮಾಡಿಕೊಳ್ಳಬಹುದು. ಅಂಥ ಕಾರ್ಯಗಳನ್ನು ಮಾಡುವುದು, ಕೇಳಿಸಿಕೊಳ್ಳದೆ ಮಾಡುವುದು ಕ್ಷತ್ರಿಯನ ಕಾರ್ಯ ಎಂಬುದು ಆ ಕಾಲದ ನಂಬಿಕೆ. ಜನ ಬಂದು ನಿರ್ದಿಷ್ಟವಾಗಿ ನೆರವು ಬೇಡಿದಾಗ ಮಾಡಲಾರೆನೆಂದು ಹೇಳುವುದಕ್ಕಿಲ್ಲ. ಇಂಥವರ ಪ್ರಯೋಜನಕ್ಕಾಗಿ ಇಂಥ ಸನ್ನಿವೇಶದಲ್ಲಿ ಹಾಗೆ ಹೇಳುವುದು ರಾಮನ ಸ್ವಭಾವಕ್ಕೆ ಬಂದುದೂ ಅಲ್ಲ. ಅಗಸ್ತ್ಯನಿರುವುದು ಹೆಚ್ಚು ತೆಂಕಲಲ್ಲಿ. ಅವನು ತುಂಬಾ ಪ್ರಬಲನಾದ ಋಷಿ. ಅವನ ಆಶ್ರಮ ಬಹು ದೊಡ್ಡದಾಗಿರಬೇಕು. ಅವನು ರಾಮನನ್ನು ನಿರೀಕ್ಷಿಸುತ್ತಿದ್ದಾನೆ. ಇಷ್ಟು ಕಾಲವಾದರೂ ಅವನು ತಡಮಾಡಿರುವುದೇಕೆ ಎಂಬುದು ಅವನಿಗೆ ಅರ್ಥವಾಗಲೊಲ್ಲದು. ಅವನು ರಾಮನಿಗೆ ಕೊಟ್ಟದ್ದು ಒಂದು ಖಡ್ಗ. ರಾಕ್ಷಸರ ನಾಶಕ್ಕೆ ಬೇಕಾದ ವಿಶೇಷ ಪ್ರಭಾವ ಅದಕ್ಕಿತ್ತು. ಅದು ಯಾರ ಮೇಲೆ ಪ್ರಯೋಗವಾಗಬೇಕಿದೆ ಎಂಬುದು ಬಹುಶಃ ಅವನಿಗೆ ಗೊತ್ತು. ಗೋದಾವರಿಯ ದಡದ ಜನಸ್ಥಾನದಲ್ಲಿ ಆಶ್ರಮವನ್ನು ಮಾಡಿಕೊಳ್ಳಬೇಕೆಂದು ನಿರ್ದೇಶಿಸುವವನು ಅಗಸ್ಯನೇ. ಮುಂದಿನ ಸಾಹಸಗಳು ಅಥವಾ ರಾಮಾಯಣ ಕಥೆಯ ಮುಂದಿನ ಘಟನೆಗಳಿಗೆ ಇದು ಒಂದು ಮಜಲನ್ನೇ ನಿರ್ಮಿಸಿತೆನ್ನಬೇಕು. ಮೊದಲ ದಿನಗಳಿಂದ ಹಿಡಿದು ಮುಂದಕ್ಕೆ ಈ ಒಟ್ಟು ಕಾರ್ಯ ಪ್ರಪಂಚವನ್ನು ತೊಡಗಿಸಿ ನಡೆಸಿದವರು ಋಷಿಗಳು ಎಂಬಂತೆ ಕಾಣುತ್ತದೆ. ಅರಮನೆಯ ಹೊರಗೆ ಹೊರಟಾಗಿನಿಂದ ನಾಡಿನ ಒಂದು ಭಾಗದಿಂದ ಇನ್ನೊಂದು ಕಡೆ ಒಯ್ಯುತ್ತ ದಕ್ಷಿಣದ ಕಡೆಗೆ ಮುಂದೆ ತಿರುಗಿಸಿದವರು ಅವರು. ದಕ್ಷಿಣದ ಈ ಪ್ರಾಂತದಲ್ಲಿಯೇ ಖರನ ಕೈಕೆಳಗಿನ ರಾಕ್ಷಸರು ಪಾಳೆಯವನ್ನು ಕ್ರಿಯಾಮಂಡಲವನ್ನು ರಚಿಸಿಕೊಂಡಿದ್ದದ್ದು. ಶೂರ್ಪನಖಿ ಅಲ್ಲೇ ತಿರುಗಾಡುತ್ತಿದ್ದದ್ದು. ಯಾವುದೋ ಆಧ್ಯಾತ್ಮಿಕ ಅಭ್ಯಾಸದಲ್ಲಿ ಮಾರೀಚನು ತೊಡಗಿದ್ದುದು ಕೂಡ ಅಲ್ಲಿಯೇ.
ಚಿತ್ರಕೂಟಕ್ಕೆ ಅವರು ಮುಟ್ಟಿದ ಕೂಡಲೇ ರಾಮಲಕ್ಷ್ಮಣ ಸೀತೆ ದಂಡಕಾರಣ್ಯದಲ್ಲಿ ಸಂಚರಿಸುತ್ತಿದ್ದಾರೆ ಎಂಬ ಸುದ್ದಿ ಹರಡಿತು. ದೂರದಲ್ಲಿ ಋಷಿ ಮತಂಗನ ಕಿವಿಗೆ ಅದು ಬಿದ್ದಿದೆ. ಪಂಪಾಸರೋವರದ ತೀರದಲ್ಲಿದ್ದ ತನ್ನ ಆಶ್ರಮವನ್ನು ನೋಡಲು ರಾಮನು ಬಂದಾನೆಂದು ಆ ಋಷಿ ನಿರೀಕ್ಷೆಯಲ್ಲಿದ್ದನು. ಅವನು ಅಲ್ಲಿ ಬಂದು ಸೇರಿದಾಗ ಅವನಿಗೆ ತಕ್ಕ ಸತ್ಕಾರ ಒದಗಿಸಬೇಕೆಂದು ತನ್ನ ಶಿಷ್ಯೆಯೂ ಪರಿಚಾರಕಳೂ ಆದ ಶಬರಿಗೆ ಹೇಳಿ. ಖಡ್ಗವನ್ನು ರಾಮನು ಬಳಸುವ ಸಂದರ್ಭಗಳು ಬಂದ ಹಾಗಿಲ್ಲ.